ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to Priya Prapancha YouTube channel. Yes guys, ನಾವು ಡಾಕ್ಟ್ರುಗಳೇ ದೇವರು ಅಂತ ಹಾಸ್ಪಿಟಲ್ಗೆ ಹೋಗ್ತೀವಿ. ಯಾವ ಡಾಕ್ಟ್ರನ್ನ ನಂಬಬೇಕು, ಯಾವ ಡಾಕ್ಟ್ರನ್ನ ಬಿಡಬೇಕು ಅಂತ ತಲೆ ಕೆಟ್ಟೋಗೈತೆ. ಬೈಬೇಕು ಬೈಬಾರ್ದು ಏನೂ ಅರ್ಥ ಆಗ್ದಂಗೆ ಆಗ್ಬಿಟ್ಟೈತೆ. ಎಸ್, ನಾನಿವತ್ತು ವಿಜಯನಗರದಲ್ಲಿರುವಂತಹ ಡಾಕ್ಟರ್ ಪ್ರಸಾದ್ ಆರ್ಥೋ ಸೆಂಟರ್ಗೆ ಬಂದಿದ್ದೀನಿ. Because ನಾನು ಬಂದಿರುವ ಕಾರಣ ಏನಪ್ಪ ಅಂದರೆ, ನನ್ನ ಮಗಳು ಕಾಲು ಪಾದ ಮತ್ತು ಮೊಣಕಾಲು ತುಂಬ ಸೊಟ್ಟಂಪಟ್ಟ ಇಡ್ತಾಯಿದ್ಲು. ಆದ ಕಾರಣ ತುಂಬ ಕಡೆ ನಾನು ತೋರಿಸ್ಬಿಟ್ಟಿದ್ದೀನಿ. ತೋರಿಸಿದ್ದಕ್ಕೆ ಲಾಸ್ಟ್ ಫೈನಲ್ ಇಲ್ಲಿ ಮಕ್ಕಳಲ್ಲಿ ಮೂಳೆ ಸ್ಪೆಷಲಿಸ್ಟ್ ತುಂಬ ಒಳ್ಳೆಯವರು ಅಂತ ನನಗೆ ಇಲ್ಲಿ ರೆಫರ್ ಮಾಡಿದ್ರು. ಅದು ನೋಡ್ಬಿಡೋಣ ಅಂತ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದೀನಿ. ಒಂದೊಂದು ಕಡೆ ಹೋದರೆ ಒಂದೊಂದು ಕಡೆ ಎಲ್ಲ ಸ್ಕ್ಯಾನಿಂಗ್ ಆಯಿತು, ಎಕ್ಸ್ರೇ ಆಯಿತು, ಬ್ಲಡ್ ರಿಪೋರ್ಟ್ ಆಯಿತು, ಅದೇನು ಎಮ್ ಆರ್ ಐ ಸ್ಕ್ಯಾನ್ ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ. ಒಂದು ಆರು ತಿಂಗಳು ಸಿರಪ್ ಹಾಕಿ ಅಂತ ಹೇಳಿದರು, ಹಾಕಿದ್ದೆ. ಡಾಕ್ಟ್ರ್ ಹತ್ರ ಲಾಸ್ಟ್ ಇದನ್ನು ನೋಡ್ಬಿಡೋಣ, ಇವ್ರ ಸಜೆಷನ್ ತಗೊಂಡು ಮುಂದಕ್ಕೆ ಹೋಗೋಣ ಅಂತ ನಾನು ನಮ್ಮ ಯಜಮಾನ್ರು ತೀರ್ಮಾನ ಮಾಡಿಬಿಟ್ಟು ಬಂದ್ವಿ ಹಾಸ್ಪಿಟಲ್ಗೆ. ಅಲ್ಲಿ ಆರು ಗಂಟೆಗೇನೋ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಿದ್ದು ಗಾಯ್ಸ್. ಕಾದು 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 ಡಾಕ್ಟರ್ ಸಿಕ್ಕಿದ್ದು ಎಂಟೂವರೆ ಆಯಿತು. ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಇಲ್ಲೊಬ್ಬರು ನೋಡ್ತಾ ಇದ್ರ, ಜಸ್ಟು ಬೈಕಿಂದ ಸ್ಕಿಡ್ಡಾಗಿ ಕೆಳಗೆ ಬಿದ್ರಂತೆ, ಎ ಸಿ ಎಲ್ ಇಂಜುರಿ ಆಗಿಬಿಟ್ಟೈತೆ. ಆ ಹುಡುಗ ಅಂತೂ ಬಾಯ್ ಬಾಯಿ ಬಡ್ಕೊತಿದ್ದ. ನಾನು ಹೋಗಿ ಮಾತಾಡ್ಸಿದ್ದಕ್ಕೆ ಆಪ್ರೇಷನ್ ಬೇಕಂತೆ, ಒಂದೂವರೆ ಲಕ್ಷ ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳಿ ತುಂಬ ಹೆದರ್ಕೊಂಡು ಅವ್ರ ಚಿಕ್ಕಪ್ಪ ಮಾತಾಡಿಸ್ತಾಯಿದ್ರು. ತಂದೆ ಇಲ್ವಂತೆ ಪಾಪ. ಹ್ಞೂ ಏನೋ ಒಂಥರ ಬೇಜಾರು ಆಯಿತು. ನಾನು ಹೋಗಿ ಹೇಳಿದೆ, ನೋಡಿ ಎ ಸಿ ಎಲ್ ಆದರೆ ಬೇಗ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಏನೂ ಆಗಲ್ಲ, ಯಾಕಂದರೆ ನಾನು ಮಾಡಿಸ್ಕೊಂಡಿದ್ದೀನಿ, ಹಾಂ ಅದರಿಂದ ಏನೂ ತೊಂದರೆ ಆಗಲ್ಲ, ಮಾಡಿಸ್ಕೊಂಡಿಲ್ಲ ಅಂದರೆ ಎಫೆಕ್ಟ್ ಆಗತ್ತೆ ಅಂತ ಹೇಳಿದ್ದಕ್ಕೆ ಅವರು ಹೌದಾ ಹೌದಾ ಅಂತ ಹೇಳಿ ತುಂಬ ಒಳ್ಳೇದಾಯ್ತಮ್ಮ ಅಂತ ಹೇಳಿದ್ರು. ನೆಕ್ಸ್ಟ್ ನಾನು ಹಾಸ್ಪಿಟಲ್ಗೆ ಹೋಗಿದ್ದ ಕಡೆ ನಾನು ರೆಫರ್ ಮಾಡಿದೆ, ಅಲ್ಲಿ ಒಂದ್ಸರಿ ಹೋಗಿ ಚೆಕ್ ಮಾಡಿಸ್ಕೊತೀವಿ ಅಂತ ಹೇಳಿದ್ರು. ಎಸ್, ಎಲ್ಲ ಫೈನಲಿ ಇನ್ನೇನು ಡಾಕ್ಟರ್ ಕಡಿಯೋ ಟೈಮ್ ಬಂದೇ ಬಿಡ್ತು ಅಂತ ಒಳಗೆ ಬಂದು ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರುವಂತಹ ವಿಡಿಯೋ ಇದಾಗಿರುತ್ತೆ. ಹಾಂ, ಯಜಮಾನ್ರದು ಅಲ್ಲೂ ಫೋನ್ ಸ್ವಿಚ್ ಆಫ್ ಆಯಿತು. ನಾನು ಅವ್ರನ್ನ ರಿಸೆಪ್ಷನಿಸ್ಟ್ ಹತ್ರ ಚಾರ್ಜರ್ ಈಸ್ಕೊಂಡು ಹಸ್ಬೆಂಡಿಗೆ ಕೊಟ್ಟೆ, ಅವರು ಮಾಡ್ಕೊತಾ ಇದ್ದರು, ಚಾರ್ಜಿಗೆ ಹಾಕ್ತಾಯಿದ್ರು. ನಮಗೆ ಕನ್ಸಲ್ಟೇಷನ್ ರೂಮ್ ಬಂದುಬಿಟ್ಟು ಈ ಥರ ಇತ್ತು. ಡಾಕ್ಟ್ರು ಬೇರೆ ರೂಮಲ್ಲಿ ಇದ್ದರು. ಅವ್ರು ಬರೋ ಅಷ್ಟೊತ್ತು ನಾನು ಇದನ್ನು ಶೂಟ್ ಮಾಡ್ಕೊಳ್ಳೋಣ ಅಂತ ಶೂಟ್ ಮಾಡ್ಕೊತಾ ಇದ್ದೆ. ಏನು ಹೇಳಿದ್ರು ಗೊತ್ತಾ, ಫೈನಲಿ ನನ್ನ ಮಗಳಿಗೆ ಕಾಲು ತೋರಿಸಿದ್ದಕ್ಕೆ ನೂರು ಮೆಂಬರಲ್ಲಿ ಟ್ವೆಂಟಿ ಮೆಂಬರ್ಸ್ಗೆ ಇದೇ ಥರ ಇರುತ್ತೆ, ನೀವು ಯಾವುದೇ ಥರ ಹೆದರೋ ಅವಶ್ಯಕತೆ ಇಲ್ಲ, ಇದರಿಂದ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಅವರು ತುಂಬ ಚೆನ್ನಾಗೇ ನೋಡಿದ್ರು. ಮಗುನೆಲ್ಲ ಮಲಗಿಸಿ ಕಾಲೆಲ್ಲ ಬೆಂಡ್ ಮಾಡಿ, ಕೈಯೆಲ್ಲ ಬೆಂಡ್ ಮಾಡಿ, ಕಾಲು ಯಾವ ಥರ ಹಿಡ್ತಾಳೆ, ನಡಿ ನಡೆಯೋದಾಗಿರ್ಬೋದು, ಮಲಗೋದಾಗಿರ್ಬೋದು, ಜಂಪ್ ಮಾಡೋದಾಗಿರ್ಬೋದು, ಆರಾಮ್ಸೆ ಜಂಪ್ ಮಾಡ್ತಾಯಿದ್ಲು. ಅವಳಿಗೆ ಯಾವುದೇ ಥರ ರನ್ ಮಾಡಿ ನೋಡಿದ್ರು, ಜಂಪ್ ಮಾಡಿ ತೋರಿಸಿದ್ರು, ವಾಕ ಮಾಡಿ ತೋರಿಸಿದ್ರು, ಮಲಗಿಸ್ಬಿಟ್ಟು ಹೆಂಗೆ ಬೇಕೋ ಹಂಗೆ ಸ್ಟ್ರೆಚಿಂಗ್ ಆಗ್ತಾಯಿತ್ತು ಆ ಮಗುಗೆ. ಇದು ನೂರಲ್ಲಿ ಇಪ್ಪತ್ತು ಜನಕ್ಕೆ ಇದೇ ಥರ ಇರುತ್ತೆ, ಅವ್ರಿಗೆ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಮಗು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಆಟೋಮೆಟಿಕ್ ಸರಿ ಆಗತ್ತೆ, ನೀವೇನು ಯೋಚನೆ ಮಾಡಲೇಬೇಡಿ ಅಂತ ಹೇಳಿದ್ರು. ಇನ್ನೊಂದು ಕಡೆ ಕೇಳಿದ್ದಕ್ಕೆ ಇಲ್ಲ ಮೊಣಕಾಲು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ನನಗಂತೂ ಅದಂತೂ ಕೇಳಿಸ್ಕೊಂಡು ಒಂದು ವಾರ ನಿದ್ದೆನೇ ಬರಲಿಲ್ಲ ಗೈಸ್. ಫೈನಲಿ ನನ್ನ ಮಗುಗೆ ಯಾವುದೇ ಥರ ಕಾಲ್ದು ಪ್ರಾಬ್ಲಮ್ಸ್ ಇಲ್ಲ ಅನ್ನೋದು ಒಂದು ಸಜೆಷನ್ ಸಿಕ್ತು. Thank you ಅಂತ ಹೇಳಿಬಿಟ್ಟು ನಾನು ವಾಪಸ್ ಮನೆಗೆ ಬರ್ತಾಯಿದ್ದೀನಿ.